ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಪೋತ್ಲಿ ಬಟನ್ಸ್ ಅಂದ್ರೆ ತರ್ಮಕೊಲ್ ಬಾಲ್ಸ್ ಬಟನ್ಸ್ನ ಹೆಂಗೆ ಮಾಡೋದಂತ ತೋರಿಸ್ಕೊಡತ್ತೀನಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿರಿ ಸ್ಲೀವ್ಸು, ಈ ಸ್ಲೀವ್ಸಿಗೆ ಸ್ವಲ್ಪ ಬಟ್ಟೆ ಕಡಿಮೆ ಬೀಳ್ತೈತಿ ಸ ಫ್ರೆಂಡ್ಸ್ ಬಗಲ ಹತ್ರ. ಸೊ ಇದಕ್ಕೆ ಎಕ್ಸ್ಟ್ರಾ ಜೋಡಿಸ್ಕೊಳ್ಳೋದನ್ನು ತೋರಿಸ್ಕೊಡಾಕತ್ತೀನಿ. ಸೊ ಈ ರೀತಿ ಎರಡು ಬಟ್ಟೆ ಇಟ್ಕೊಂಡು ಈ ಸ್ಲೀವ್ಸಿಗೆ ಈ ಸೈಡು ಜೋಡಿಸ್ಕೊಳತ್ತೀನಿ ಹೊಲಿಗೆ ಮಾರ್ಜಿನ್ ಕಡೆ. ಎರಡೂ ಸೈಡು ಒಂದೊಂದು ಬ್ಲೌಸಿಗೆ ಏನಾಗುತ್ತೆ ಫ್ರೆಂಡ್ಸ್, ಎರಡೂ ಸೈಡ್ ಜೋಡಿಸ್ಕೊಳಕಾಕೈತಿ. ಈ ಡ್ರೆ ಈ ಬ್ಲ ಬ್ಲೌಸಿಗೆ ಸ್ಲೀವ್ಸಿಗೆ ಏನೈತಿ, ನಾವು ಒಂದೇ ಸೈಡ್ ಜೋಡಿಸ್ಕೊಳಕತ್ತೀನಿ. ಸೊ ಒಂದು ಸೈಡ್ ಕರೆಕ್ಟ್ ಐತಿ. ಸೊ ಈ ಜೋಡಿಸ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ರೀತಿ ಹಚ್ಕೊಳ್ಳೋದನ್ನು ಒಂದು ಬಟ್ಟೆ ತೊಗೊಂಡು ಈಗ ಈಗ ಈ ಮೇಲ್ಗಡೆ ಪಾರ್ಟ್ ಉಲ್ಟಾ, ಅವೆರಡು ಒಳಗಡೆ ಎರಡು ಸೀದಾ ಪಾರ್ಟ್ ಇಟ್ಕೊಂಡು ಮೇಲ್ಗಡೆ ಇದು ಉಲ್ಟಾ ಇಟ್ಕೊಂಡು ಈ ರೀತಿ ಒಂದು ಉದ್ದ ಹೊಲಿಗೆ ಹಾಕೋತೀನಿ ಫ್ರೆಂಡ್ಸ್, ಅಂಟಿಸ್ಕೊಳಕ್ಕೆ ಎಕ್ಸ್ಟ್ರಾ ಜೋಡಿಸ್ಕೊಳಕ್ಕೆ. ಸೊ ಈ ರೀತಿ ಹೊಲಿಗೆ ಹಾಕ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋತೀನಿ ಫ್ರೆಂಡ್ಸ್ ಇದನ್ನು. ಯಾಕಂದ್ರೆ ಇದು ಅಂದ್ರೆ ನೀಟಾಗಿ ಕೊಡ್ತೈತೆ ಫ್ರೆಂಡ್ಸ್, ಇಲ್ಲ ಅಂದ್ರೆ ಸರಿಯಾಗಿ ಕೊಡೋಂಗಿಲ್ಲ. ಸೊ ಇದೇನು ಅಂಟಿಸ್ಕೊ ಇದು ಏನು ಹೊಲ್ಕೊಂಡಿನಲ್ಲ ಇದು ಪೀಸು, ಇದ್ರ ಮೇಲೇ ಹೊಲಿಗೆ ಹಾಕೋಬೇಕು. ಈ ಬ್ಲೌಸ್ ಪೀಸ್ಗಿನ ಇದು ಎಕ್ಸ್ಟ್ರಾ ಬಳಸ್ ಹಚ್ಕೊಂಡಿನಲ್ಲ ಇದ್ರ ಮೇಲೇ ಒಂದು ಎಕ್ಸಾಕ್ಟಾಗಿ ಇದ್ರ ಮೇಲೇ ಒಂದು ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್ ನಾವು. ಸೊ ಇದೇ ರೀತಿ ಇದೇ ರೀತಿ ಹಾಕ್ಕೊಂಡ್ರೆ ಒಂದು ಸೈಡ್ ಅಂಟಿಸ್ಕೊ ಒಂದು ಸೈಡು ಹೊಲಿಗೆ ಹಾಕ್ಕೊಂಡು ಈ ರೀತಿ ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ಸೊ ಇದೇ ರೀತಿ ಇನ್ನೊಂದು ಸೈಡು ಹಾಕೋತೀನಿ ನೋಡಿರಿ. ಈ ರೀತಿ ಇದಕ್ಕೂ ಎಕ್ಸ್ಟ್ರಾ ಜೋಡಿಸ್ಕೋಬೇಕು. ಎಲ್ಲ ಒಂದು ಸ್ವಲ್ಪ ದಪ್ಪ ಇರೋರ್ಗೆ ಏನೈತಿ ಫ್ರೆಂಡ್ಸ್ ಜೋಡಿಸ್ಕೊಳ್ಬೇಕಾಗ್ತೈತಿ, ಸ ತೆಳಗೆ ಇರೋರ್ಗೆ ಏನೈತಿ ಜೋಡಿಸ್ಕೊಳಕ್ಕೂ ನಡಿತೈತಿ. ಅವ್ರ ಫಿಟ್ಟಿಂಗು ಅವ್ರ ತೆಳಗೆ ಇದ್ರೆ ಕಡಿಮೆ ಬಟ್ಟೆ ಒಳಗೆ ಆಗ್ತೈತಿ. ಸೊ ದಪ್ಪ ಇರೋರ್ಗೆ ಏನೈತಿ ಸ್ವಲ್ಪ ಜಾಸ್ತಿ ಬೇಕಾಗ್ತೈತಿ. ಸೊ ಇದು ಪನ್ನಾ ಇದು ಬ್ಲೌಸ್ ಪೀಸ್ ಇರೋದ್ರಿಂದ ಇದು ಸ್ವಲ್ಪ ಕಡಿಮೆನೇ ಬರ್ತೈತಿ. ತೆಳಗೆ ಇರೋರ್ಗೆ ಏನಾದರೂ ಸ್ವಲ್ಪ ಜೋಡಿಸ್ಕೊಳ್ಬೇಕಾಗ್ತೈತಿ. ಸೊ ಇದು ನೋಡಿರಿ, ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೋತೀನಿ ಫ್ರೆಂಡ್ಸ್ ನಾನು. ಇದ್ರ ಮೇಲೇ ಎಕ್ಸಾಕ್ಟಾಗಿ ಇದೇನು ಜೋಡಿಸ್ಕೊಂಡಿವಲ್ಲ ಇದ್ರ ಮೇಲೇ ಒಂದು ಹೊಲಿಗೆ ಹಾಕೋತೀನಿ ಫ್ರೆಂಡ್ಸ್. ಈಗ ಆ ಕಡೆನೂ ಅದೇ ರೀತಿ ಹಾಕ್ಕೊಂಡಿದ್ದೀನಿ. ಸೊ ಈ ಕಡೆನೂ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಸೊ ಈ ರೀತಿ ಉದ್ದಕ್ಕೆ ಒಂದು ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್ ಇದ್ರ ಮೇಲೇ.
ನೋಡಿರಿ, ನಿಮ್ಗೆ ಅರ್ಥ ಆಗಾಕತ್ತೈತೆ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್ ನಾನು. ನೋಡಿರಿ, ಸೊ ಇದ್ರ ಮೇಲೆ ಈಗ ಅಸ್ತರ್ ಅರ್ಬಿ, ಸೊ ಲೈನಿಂಗ್ ಬಟ್ಟೆ ಇದನ್ನು ನೋಡಿರಿ, ಈಗ ಕರೆಕ್ಟ್ ಆಯಿತು. ಸೊ ಈಗ ಇದನ್ನು ಎತ್ತಿಟ್ಬಿಟ್ಟು ನಿಮಗೆ ಪೋತ್ಲಿ ಬಟನ್ಸ್ನ ಕಡಿಮೆ ಬಟ್ಟೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ಹತ್ರನೂ ಇದಕ್ಕೆ ಬಟ್ಟೆ ಜಾಸ್ತಿ ಇಲ್ಲ, ಸೊ ಸ್ವಲ್ಪ ಬಟ್ಟೆನೇ ಇರೋದು. ಸೊ ಅದರಲ್ಲಿ ಈ ರೀತಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಚೌಕಾಗೆ ಸ್ಕ್ವೇರ್ ಶೇಪಲ್ಲಿ ಕ್ಯೂಬ್ಸ್ ಕ್ಯೂಬ್ಸಾಗಿ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿನಿ ಫ್ರೆಂಡ್ಸ್ ನಾನು. ಸೊ ಇದಕ್ಕೆ ಪೋತ್ಲಿ ಬಟನ್ಸ್ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಪೋತ್ಲಿ ಅಂದ್ರೆ ತರ್ಮಕೊಲ್ ಬಟನ್ಸು. ಸೊ ಈ ರೀತಿ ನೋಡಿರಿ, ಎಲ್ಲ ಬಟ್ಟೆನೂ ಇದೇ ಸೇ ಈ ಶೇಪಲ್ಲಿ ಕ ಸೊ ಕಟ್ ಮಾಡಿ ನಾ ಎಲ್ಲ ಈ ಒಂದೇ ಶೇಪ್ ಅಂತ ಏನು ಮಾಡ್ಕೊಳಕತ್ತಿಲ್ಲ ಫ್ರೆಂಡ್ಸ್. ಸೊ ಯಾವ ಸಿಗ್ತೈತಿ ಆ ಶೇಪಲ್ಲಿ ನೋಡಿ, ಆ ಬಟನ್ನ ನಾವು ತರ್ಮಕೊಲ್ ಬಾಲ್ ಹಾಕಿದ ಮೇಲೆ ಎಷ್ಟಾಗುತ್ತಂತ ನೋಡಿಕೊಂಡು ನಾವು ಬಟನ್ಸ್ ಮಾಡಾಕತ್ತೀನಿ. ಸೊ ನೋಡಿರಿ, ಈ ರೀತಿ ಬಟ್ಟೆ ಕಟ್ ಮಾಡಿ ಇಟ್ಕೊಂಡೀನಿ ಎಲ್ಲ. ಸೊ ಈಗ ಪೋತ್ಲಿ ಬಟನ್ಸ್ ನೋಡಿರಿ, ಇದು ತರ್ಮಕೊಲ್ ಬಾಲ್ಸ್ ಇವು ನೋಡಿರಿ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ದಪ್ಪ ಒಂದು ಸಣ್ಣ ಇರ್ತೈತಿ ನೋಡಿ. ಒಂದೇ ಸೈಜಿನ ಬಟನ್ಸ್ನ ನೀವು ಪೋತ್ಲಿ ಇದು ತರ್ಮಕೊಲ್ ಬ ಬೌಲ್ಸ್ನ ಆರಿಸ್ಕೊಂಡು ಇಟ್ಕೊಂಡ್ರೆ ಚಲೋ ಆಗ್ತೈತಿ ಫ್ರೆಂಡ್ಸ್, ಎಲ್ಲ ಒಂದೇ ಸೇಫಲ್ಲಿ. ಸೊ ಈ ರೀತಿ ನೋಡಿರಿ, ಉಲ್ಟಾ ಇರ್ತೈತಲ್ಲ, ಉಲ್ಟಾ ಬಟ್ಟೆ ಮೇಲೆ ಒಂದು ತರ್ಮಕೊಲ್ ಬಾಲ್ ಇಟ್ಟು ಇದು ಸೀದಾ ಸೀದಾ ಇರ್ತೈತಲ್ಲ, ಇದನ್ನು ಈ ರೀತಿ ತಿರುಗಿಸ್ಬಿಟ್ಟು ಇದಕ್ಕೆ ಒಂದು ದಾರ ಸುತ್ಕೋತೀನಿ ಫ್ರೆಂಡ್ಸ್ ನಾನೀಗ. ದಾರ ಸುತ್ಕೊಂಡು ಈ ಹೂವು ಕಟ್ತೀವಲ್ಲ, ಈ ಹೂವು ಕಟ್ಟೋ ಥರ ಈ ರೀತಿ ಸುತ್ತಿ ಸುತ್ತಿ ಆಮೇಲೆ ಗಂಟು ಹಾಕ್ಕೋಬೇಕು ಫ್ರೆಂಡ್ಸ್ ನಾವು. ನೋಡಿರಿ ಈ ರೀತಿ ನೋಡಿರಿ ಎಷ್ಟು ಈಜಿ ಅಲ್ಲ ಈ ರೀತಿ. ಅಂದ್ರೆ ಒಮ್ಮೆ ಹಚ್ಚಕ್ಕೆ ಹೋದ್ರೆ ಫ್ರೆಂಡ್ಸ್ ಅವು ಉಚ್ಕೊಂಡು ಬಿಡ್ತಾವೆ, ಸರಿಯಾಗಿ ಕೂಡಂಗಿಲ್ಲ. ಅದಕ್ಕೆ ನಾನು ಈ ರೀತಿ ದಾರ ಸುತ್ತಿ ಈ ರೀತಿ ಮಾಡಿಟ್ಕೊಳಕತ್ತೀನಿ ನೋಡಿರಿ. ಇದು ಉಲ್ಟಾ ಬಟ್ಟೆ ಮೇಲೆ ಉಲ್ಟಾ ಬಟ್ಟೆ ಮೇಲೆ ಈ ರೀತಿ ಇಟ್ಕೊಂಡು ಇದನ್ನ ಹೀಗೆ ಹೊಳಸ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿರಿ, ಈ ರೀತಿ ಹೊಳಸ್ಕೊಂಡು ಹೂವು ಕಟ್ತೀವಲ್ವ ಆ ರೀತಿ ಇದನ್ನು ಕಟ್ಟಬೇಕು ಫ್ರೆಂಡ್ಸ್. ನೋಡಿರಿ, ಈ ರೀತಿ ಸುತ್ತಿ ಸುತ್ತಿ ಆಮೇಲೆ ಒಂದು ಮಲವು ಗಂಟು ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ಹೂವು ಕಟ್ಟೋದು ಇದೇ ರೀತಿ. ಸೊ ಅದಕ್ಕೆ ಈ ರೀತಿ ಮಾಡಬೇಕು. ಆಯಿತು. ಸೊ ಇದೇ ರೀತಿ ಇದನ್ನು ಕೂಡ ಅದೇ ರೀತಿಯೇ ಮಾಡೋದು. ಉಲ್ಟಾ ಬಟ್ಟೆ ಮೇಲೆ ಒಂದು ಬಾಲ್ ಇಟ್ಕೊಂಡು ಅದನ್ನು ಈ ರೀತಿ ಸುತ್ತಿ ಸುತ್ತಿ ಆಮೇಲೆ ನಾವು ಗಂಟು ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಹೊಲಿಗೆ ಹೊಲಿಗೆ ಅಲ್ಲ, ಹೂವು ಕಟ್ಟೋ ರೀತಿ ಹಾಕ್ಕೋಬೇಕು.
ಸೊ ನೋಡಿರಿ, ಈ ರೀತಿ ಹಾಕ್ಕೊಂಡು ಆಮೇಲೆ ಗಂಟು ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ. ನೋಡಿ, ಸೊ ಈಗ ನೋಡಿರಿ ಎಲ್ಲ ಒಂದು ಮಾಡಿ ಇಟ್ಕೊಂಡು ಬಿಟ್ಟೀನಿ ಫ್ರೆಂಡ್ಸ್ ನಾನು. ಸೊ ಈಗ ಇವನ್ನ ಯಾವ ರೀತಿ ಬ್ಲೌಸ್ಗೆ ಅಂಟಿಸ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಇದು ಬ್ಲೌಸ್ ಪೀಸು ಮತ್ತು ಇವು ಪೋತ್ಲಿ ಬಟನ್ಸ್. ಸೊ ಇದು ಅಟ್ಯಾಚ್ ಐತಲ್ಲ, ಇದನ್ನು ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಈ ಸೈಡು ನಾನು ಅಟ್ಯಾಚ್ ಹಾಗೆ ಬಿಟ್ಟಿದ್ದೆ ಅದನ್ನು ಸ್ಲೀವ್ಸಿಂದು. ಸೊ ಈ ರೀತಿ ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಈ ರೀತಿ ಈ ಹೊಲಿಗೆ ಮಾರ್ಜಿನ್ಗೆ ಏನೈತೆ ಮಾರ್ಕ್ ಮಾಡ್ಕೋತೀನಿ, ಯಾಕಂದ್ರೆ ಸೊ ಈ ಸೈಡು ನಮಗೆ ಸರಿಯಾಗಿ ಕರೆಯಾಗಿ ಸರಿಯಾಗಿ ಕಾಣಿಸ್ಬೇಕಲ್ಲ ಬಟನ್ಸ್ ಎಲ್ಲಿಂದ ಹಚ್ಕೋಬೇಕಂತ. ಹೊಲಿಗೆ ಮಾರ್ಜಿನ್ ಒಳಗಡೆ ಹಚ್ಕೊಂಡ್ರೆ ಎಲ್ಲ ಯೂಸ್ ಇಲ್ಲ. ಸೊ ಹೊಲಿಗೆ ಮಾರ್ಜಿನ್ ಬಿಟ್ಟು ಈ ಕಡೆಯಿಂದ ಹಚ್ಕೋಬೇಕಂತ ಈ ರೀತಿ ಮಾರ್ಕ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಸೊ ಇದು ಹೊಲಿಗೆ ಮಾರ್ಜಿನ್, ಆ ಕಡೆದು ಅದು ಹೊಲಿಗೆ ಮಾರ್ಜಿನ್, ಈ ಕಡೆದು ಹೊಲಿಗೆ ಮಾರ್ಜಿನ್. ಸೊ ಇದೇ ರೀತಿ ಇನ್ನೊಂದು ಸ್ಲೀವ್ಸಿಗೂ ಮಾರ್ಕ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಸೇಮ್ ಅದೇ ಬಟ್ಟೆನ ಅದ್ರ ಮೇಲೆ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಸೊ ಲೈನಿಂಗ್ ಬಟ್ಟೆಯ ಮೇಲೆ ನಾನು ಮಾರ್ಕ್ ಮಾಡ್ಕೊಳಕತ್ತಿದ್ದು ಫ್ರೆಂಡ್ಸ್. ಸೊ ನಾವು ಕರೆಕ್ಟಾಗಿ ಬ್ಲೌಸ್ ಪೀಸ್ನ ಮಾರ್ಕ್ ಮಾಡ್ಕೊಳ್ಳೋಕೆ ನಾವು ಇದು ಅಸ್ತರ್ ಬಟ್ಟೆ ಇರ್ತಲ್ಲ ಅದ್ರ ಮೇಲೇ ಕರೆಕ್ಟ್ ಮಾರ್ಕ್ ಬರ್ತದೆ. ಇದು ಬ್ಲೌಸ್ ಪೀಸ್ ಏನೈತಿ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಿ. ಸೊ ಅದಕ್ಕೆ ಇದ್ರ ಮೇಲೇ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಈ ಸೇಪಲ್ಲಿ ನೋಡಿರಿ ಹಾಕ್ಕೊಂಡೆಲ್ಲ. ಈ ಪೋತ್ಲಿ ಬಟನ್ಸ್ ಏನೈತಲ್ಲ ನಾನು ಒಂದೊಂದು ಇಂಚು ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನೋಡಿರಿ, ಇದನ್ನು ಅಂಟಿಸ್ಕೋಬೇಕಾದ್ರೆ ಇದು ಸೀದಾ, ಈಗ ಇದು ಎರಡು ಸ್ಲೀವ್ಸ್ ಸ್ಲೀವ್ ಸೀದಾ ಬಂತು. ಸೊ ಎರಡು ಒಂದೇ ಸೈಡ್ ಇಟ್ಕೊಂಡು ನೋಡಬೇಕು ಫ್ರೆಂಡ್ಸ್ ನಾವು ಅಂಟಿಸ್ಕೊಳ್ಳಾಗ. ಸೊ ಎರಡು ಒಂದೇ ಸೈಡ್ ಇಟ್ಕೊಳ್ಳೋದಾಗುತ್ತೆ ಒಂದೊಂದು ಸಾರಿ. ಸೊ ನೋಡಿರಿ, ಇದು ಈ ಕಡೆ, ಇದು ಮಾರ್ಕ್ ಮಾಡ್ಕಿದ್ದು ಇದು ಈ ಕಡೆ, ಮತ್ತು ಆ ಮಾರ್ಕ್ ಮಾಡಿದ್ದು ಅದು ಆ ಕಡೆ ನೋಡಿ ಇಟ್ಕೋಬೇಕು. ಸೊ ಪ್ರ ಇಟ್ಕೊಂಡಿವಿ ಆಯ್ತಲ್ವ. ಸೊ ಈಗ ಒಂದೊಂದು ಇಂಚು ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ಕೋತೀನಿ ಫ್ರೆಂಡ್ಸ್ ಪೋತ್ಲಿ ಬಟನ್ಸ್ ಹಚ್ಚೋಕ್ಕೆ. ಒಂದು ಇಂಚು, ಇದು ಕೂಡ ಒಂದು ಇಂಚು, ಸೊ ಇದು ಕೂಡ ಒಂದು ಇಂಚು, ಸೊ ಇಲ್ಲಿ ಒಂದು ಇಂಚು. ಸೊ ಇದೇ ರೀತಿ ಒಂದು ಇಂಚು ಒಂದು ಇಂಚು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬಟನ್ಸ್ನ ಹಚ್ಕೋತೀನಿ ಫ್ರೆಂಡ್ಸ್ ನಾನು. ಸೊ ನಾ ಏನು ಮಾಡತ್ತೀನಿ ಅಂದ್ರೆ ಈ ಬ್ಲೌಸ್ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗಲೇ ಪೋತ್ಲಿ ಬಟನ್ಸ್ನ ಹಾಕ್ಕೊಂಡು ಬಿಡಾಕತ್ತೀನಿ ಫ್ರೆಂಡ್ಸ್. ಅಂದರೆ ಇದು ಕುಂಚು ಕುಂಚ ಕಾಣಿಸಲ್ಲ ಅಂತೇಳಿ ಇದ್ರ ಮೇಲೇ ಹಾಕೊಂಡ್ಬಿಡ್ತೀನಿ. ಈಗ ಒಂದು ಮಾರ್ಕ್ ಮಾಡಿನಲ್ಲ ಅದ್ರ ಮೇಲೇ ನೋಡಿರಿ.
ಈಗ ನೋಡಿ ಫ್ರೆಂಡ್ಸ್, ಇದ್ರ ಮೇಲೇ ಮಾರ್ಕ್ ಮಾಡ್ಕೋತೀನಿ ನಾನು. ಅದೇನು ಒಂದೊಂದು ಇಂಚಿಗೆ ಗ್ಯಾಪ್ ಇಟ್ಟಿದ್ನಲ್ಲ, ಆ ಒಂದು ಇಂಚಿಗೆ ಒಂದು ಪೋತ್ಲಿ ಬಟನ್ಸು, ಮತ್ತೊಂದು ಇಂಚಿಗೆ ಮತ್ತೊಂದು ತರ್ಮಕೊಲ್ ಬಟನ್ಸು. ಸೊ ಈ ರೀತಿ ಇಟ್ಕೋತ ಇಟ್ಕೋತ ಸೊ ಯಾವ ರೀತಿ ಇಟ್ಕೋಬೇಕಂದ್ರೆ ಈ ಕೊಂಚ ಇರ್ತೈತಲ್ಲ ಈ ಕಡೆ ಹೊಲಿಗೆ ಮಾರ್ಜಿನ್ ಕಡೆ ಬರಬೇಕು, ಮತ್ತು ಅದು ಬಟನ್ ಏನೈತಲ್ಲ ಆ ಕಡೆ ಬ್ಲೌಸ್ ಒಳಗಡೆ ಆ ಕಡೆ ಮೇಲ್ಗಡೆ ಸೇಪಲ್ಲಿ ಬರಬೇಕು. ಸೊ ಮೇಲ್ಗಡೆ ಅದು ಬಟನ್ನು ಮತ್ತು ಕೆಳಗಡೆ ಏನೈತಲ್ಲ ಇಲ್ಲಿ ಅದು ಬಟ್ಟೆ. ಸೊ ನೋಡಿರಿ, ಈ ರೀತಿ ಒಳಗಡೆ ಇಟ್ಕೊಂಡು ಮೇಲೆ ಅಸ್ತರ್ ಅರ್ಬಿ, ಮೊದಲು ಪೋತ್ಲಿ, ಮೊದಲು ಬ್ಲೌಸಿನ ಅರ್ಬಿ, ಅದ್ರ ಮೇಲೆ ಪೋತ್ಲಿ ಬಟನು ಮತ್ತು ಅದ್ರ ಮೇಲೆ ಇದು ಅಸ್ತರ್ ಬಟ್ಟೆ. ಸೊ ಈ ರೀತಿ ಹಚ್ಕೊಂಡು ಹಚ್ಕೊಂಡು ನಾ ಹೊಲಿಗೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಒಂದು ಇಂಚ್ ಗ್ಯಾಪ್ ಒಂದು ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಳತ್ತೀನಿ. ಸೊ ಫ್ರೆಂಡ್ಸ್, ನಾನು ಇದನ್ನು ಇನ್ನೊಂದು ಥರ ಹಚ್ಕೊಬೋದು. ಹೆಂಗಂದ್ರೆ ಇದು ಬ್ಲೌಸ್ ಎಲ್ಲ ನಾವು ಅಟ್ಯಾಚ್ ಮಾಡಿದಾದಮೇಲೆ ಇದು ಬ್ಲೌಸ್ ಎಲ್ಲ ಇದು ಬಟ್ಟೆ ಅಸ್ತರು ಮತ್ತು ಬ್ಲೌಸ್ ಪೀಸ್ ಎರಡು ಸೇರಿಸಿದಾದ್ಮೇಲೆನೂ ಬಟನ್ಸ್ ಹಚ್ಕೊಬೋದು. ಸೊ ಬಟ್ ಏನಂದ್ರೆ ತೋಳು ಹತ್ರ ಕೊಂಚ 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 ಬಟ್ಟೆ ಕಾಣಿಸ್ತೈತಿ ಫ್ರೆಂಡ್ಸ್, ಅದು ಸರಿಯಾಗಿ ಕಾಣಿಸಲ್ಲ. ಸೊ ಅದ್ರ ಸಲುವಾಗಿ ಈ ರೀತಿ ಹಚ್ಕೊಂಡ್ರೆ ನೀಟಾಗಿಬಿಡ್ತೈತಿ. ಸೊ ಒಳಗಡೆನೇ ಹೋಗಿಬಿಡ್ತಾವೆ ಬಟ್ಟೆ, ಅದಕ್ಕೋಸ್ಕರ ನಾ ಈ ರೀತಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್ ಇದನ್ನು. ಸೊ ಒಂದು ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಈ ರೀತಿ ಹೊಲಿಗೆ ಹಾಕ್ಕೊಂಡು ಸೊ ಇದು ಅಸ್ತರ್ ಐತಲ್ಲ ನೋಡಿರಿ, ಈ ರೀತಿ ಕಾಣಿಸ್ತೈತಿ ನೋಡಿರಿ, ಈ ರೀತಿ ಆಯಿತು. ಸೊ ಈ ಅಸ್ತರ್ ಏನೈತಲ್ಲ ಫ್ರೆಂಡ್ಸ್, ಇದ್ರ ಮೇಲೆ ಒಂದು ಹೊಲಿಗೆ ಹಾಕೋತೀನಿ ಈಗ. ಸೊ ಇದನ್ನು ಫಸ್ಟ್ ಕಟ್ ಮಾಡ್ಕೊಂಬಿಡ್ತೀನಿ ಎಕ್ಸ್ಟ್ರಾ ಬಟ್ಟೆ ಉಳ್ದಿರೋದನ್ನು. ನೋಡಿರಿ, ಇದು ಕೊಂಚ ಕೊಂಚ ಒಳಗಡೆ ಇದು ಒಂದು ಸ್ವಲ್ಪ ದಿಪ್ಪ ಆಗ್ತೈತೆ, ನಾವು ಹಾಗೆ ಬಿಟ್ಟರೆ ದಪ್ಪ ಆಗ್ತೈತೆ ಮುಂದಿನ ಸೈಡು. ಸೊ ಅದಕ್ಕೆ ಇದನ್ನು ಕಟ್ ಮಾಡಿ ತೆಗ ತೆಗಿಯಾಕತ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಈ ರೀತಿ ಅಂಟಿಸ್ಕೊಳ್ಳೋದು. ಸೊ ಆಮೇಲೆ ಈ ಹೊಲಿಗೆ ಇದು ಏನು ಅಸ್ತರ್ ಬಟ್ಟೆ ಐತಲ್ಲ, ಇದ್ರ ಮೇಲೆ ಒಂದು ಟಾಪ್ ಶಿಲೈ ಹಾಕ್ಕೋಬೇಕು ಫ್ರೆಂಡ್ಸ್ ನಾವು. ಸೊ ನೋಡಿರಿ, ಈ ರೀತಿ ಯಾವಾಗಲೂ ನಾವು ಅಸ್ತರ್ ಹಚ್ಕೊಂಡು ಆದಮೇಲೆ ಈ ರೀತಿ ಅಸ್ತರ್ ಮೇಲೆ ಒಂದು ಬಟ್ಟೆ ಒಂದು ಹೊಲಿಗೆ ಹಾಕ್ಕೊಳ್ಳೇಬೇಕು ಫ್ರೆಂಡ್ಸ್. ಅಂದರೆ ನೀಟಾಗಿ ಅಸ್ತರ್ ಮಡ್ಚಿ ಹೋಗ್ತೈತಿ, ಮಡಚ್ತೈತಿ ಒಳಗಿನ ಸೈಡ್. ಇಲ್ಲ ಅಂದ್ರೆ ಮಡ್ಚ ಸರಿಯಾಗಿ ಕಾ ಮಡ್ಚೋದು ಸರಿಯಾಗಿ ಆಗಲ್ಲ ಫ್ರೆಂಡ್ಸ್ ಅದು.
ಅದಕ್ಕೋಸ್ಕರ ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡ್ರೆ ನೀಟ್ ಆಗ್ತೈತಿ. ಸೊ ನೋಡಿರಿ ಫ್ರೆಂಡ್ಸ್, ಈಗ ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಕೊಂಡ್ರೆ ಆಯಿತು. ಸೊ ಒಂದು ಸ್ಲೀವ್ಸ್ ಆಯಿತು ಫ್ರೆಂಡ್ಸ್ ಈ ರೀತಿ. ಸೊ ಇನ್ನೊಂದು ಫ್ರೆಂಡ್ಸ್ ಸ್ಲೀವ್ಸ್ನ ಹೊಲಿದು ನಾ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಹೊಲ್ದಿರೋ ಬಟನ್ಸ್ ಸ್ಲೀವ್ಸ್ನ ನೋಡಿರಿ, ಈ ರೀತಿ ಬರ್ತೈತೆ ಫ್ರೆಂಡ್ಸ್ ಸ್ಲೀವ್ಸು. ಸೊ ನನ್ನ ಚಾನಲ್ನ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. So thanks for watching friends. ಇದು ಪೋತ್ಲಿ ಬಟನ್ಸ್ ಮತ್ತು ತರ್ಮಕೋಲ್ ಬಟನ್ಸ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಬೈ.